ಬೆಳಗಾವಿ ಕುಂದ ಕಳಿಸಿದ್ದಾರೆ.
ಡ್ರಮ್ಮಿಗೆ ಹಾಕಿಟ್ಬಿಡ್ತಾ ನಮ್ಮ ಮಾವನ್ ಮಗನನ್ನ ಕರ್ಕೊಂಡ್ ಬಂದಿದ್ದಾರೆ. ಅವರು ಸರು ಅಂತೆಲ್ಲ ಹೇಳ್ಬಿಟ್ಟು.
ನನ್ಗ್ರ ಫುಲ್ಲು, ಅಯ್ಯೋ ದೇವ್ರೆ.
ಪೋಸ್ಟ್ ಆಫೀಸಲ್ಲಿ ಇದೀವಿ ಈಗ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ, ಗಂಟೆ ಸುಮಾರು ಒಂಬತ್ತುವರೆ ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಬೆಳಿಗ್ಗೆನೆ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ಪ್ಲಾನ್ ಇಲ್ಲ, ಮನೆಯಲ್ಲೇನೆ ಎಲ್ಲೂ ಹೋಗೋ ಪ್ಲಾನ್ ಅಂತೂ ಖಂಡಿತ ಇಲ್ಲ. ಬೆಳಿಗ್ಗೆನೆ ವ್ಲಾಗನ್ನ ಶುರು ಮಾಡ್ಕೊಂಡಿದ್ದೀನಿ. ದಿನ ಹೇಗೆ ಹೋಗುತ್ತೋ ಹಾಗೆ ರೆಕಾರ್ಡ್ ಮಾಡ್ಕೊಂಡು ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ಏನು ಪ್ಲಾನ್ ಇಲ್ಲ ಇವತ್ತೆ, ಹಾಗಾಗಿ ಹೇಳ್ತಾ ಇರೋದು. ನನಗೆ ನಿನ್ನೆ ಸ್ವೀಟ್ ಕಳ್ಸಿದ್ರು. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರೆ. ಒಮ್ಮೆ ಸಿಕ್ಕಿದಾಗ ನನ್ಗೆ ಹೇಳ್ತಾ ಇದ್ರು, ಇಲ್ಲೇ ಆಗತ್ತೆ ಅವ್ರ ಮನೆ, ನಮ್ ಕೇರಿಗಿಂತ ಸ್ವಲ್ಪ ಮುಂದೆ ಅಲ್ವಾ?
ಹ್ಞೂ
ಹಾ, ನಮ್ ಕೇರಿಗಿಂತಲೂ ಸ್ವಲ್ಪ ಮುಂದೆ. ಹ್ಮ್ ಸಿಕ್ಕಿದಾಗ ಆವತ್ತು ಹೇಳ್ತಾ ಇದ್ರು, ನಾನು ಟಿವಿನಲ್ಲಿ ಪ್ರತಿದಿನ ನಿಮ್ ವಿಡಿಯೋ ನೋಡ್ತೀನಿ ವಿದ್ಯಾ ಅಂತ. ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು. ಹಾಗೆ ನಮ್ಮ ಮನೆಯವ್ರು ಸಿಕ್ಕಾಗ್ಲೂ ಕೂಡ ಕೇಳ್ತಿರ್ತಾರೆ. ಸ್ವೀಟ್ ಕಳ್ಸಿದ್ದಾರೆ, ಏನಂತಂದ್ರೆ ಬೆಳಗಾವಿ ಕುಂದ ಅಲ್ವಾ ರೀ? ಹ್ಮ್ ಹಾ, ಏನಕ್ಕೆ ಸ್ವೀಟ್ ಕಳ್ಸಿರೋದು ಅಂದ್ರೆ ಅವ್ರ ಮಗಳು ಮದ್ವೆ ಆಯ್ತು.
ಹ್ಞೂ ಕಾರಣಾಂತರದಿಂದ ಹೋಗೋಕ್ಕಾಗಿರಲಿಲ್ಲ.
ಹಾ, ನಮ್ಗೆ ಹೋಗೋದಕ್ಕಾಗಿರ್ಲಿಲ್ಲ. ಸ್ವೀಟ್ ಅನ್ನ ಬಾವ ಅವರ ಅಂಗಡಿ ಹತ್ರ ತಂದು ಕೊಟ್ಬಿಟ್ಟು ಹೋಗಿದ್ರು ನಮ್ಗೆ ಮತ್ತೆ ಬಾವ ಅವರಿಗೆ ಎಲ್ಲರಿಗೂ. ಬೆಳಗಾವಿ ಕುಂದ ಕಳ್ಸಿದ್ದಾರೆ. Thank you so much. ಈ vlog ಅನ್ನ ನೋಡ್ತಾ ಇದ್ರೆ. ಆ ಕಡೆ ರೂಟಲ್ಲಿ ಇತ್ತೀಚೆಗೆ ಪಾಸೇ ಆಗಿಲ್ಲ. ಪಾಸ್ ಆಗಿದ್ದಿದ್ರೆ ಎಲ್ಲಾದ್ರೂ ನೋಡಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೆ. ನಾವು ಪಾಸ್ ಆದಾಗ ಅವ್ರು ಹೊರಗಡೆ ಇರೋದಿಲ್ಲ ಈ ತರ. Thank you so much. Video ನೋಡ್ತಾ ಇದ್ರೆ ಖುಷಿ ಆಯ್ತು. ಇವಾಗ ಈ ಸ್ವೀಟ್ ಅನ್ನ ತಿನ್ಬೇಕು. ಇನ್ನ ನಾನು ಈ ಪ್ಯಾಕೆಟ್ ಅನ್ನ ಓಪನ್ ಮಾಡಿರ್ಲಿಲ್ಲ. ಇವಾಗ ಓಪನ್ ಮಾಡಿದ್ರೆ ಹೀಗಿದೆ ಒಳಗಡೆ. ಕಟ್ ಮಾಡಿ ತಿನ್ಬೇಕು, ಟೇಸ್ಟ್ ನೋಡ್ಬೇಕು. ನಾನು ಯಾವತ್ತೂ ಟೇಸ್ಟ್ ನೋಡಿದ್ದಿಲ್ಲ. ಒಮ್ಮೆ ಅಕ್ಕ ಕೊಟ್ಟಿದ್ರು ಸ್ವಲ್ಪ, ಅವ್ರ ತಮ್ಮ ಏನೋ ತಂದಿದ್ದು. ನೋಡೋಣ ಇದು ಟೇಸ್ಟ್ ಹೇಗಿದೆ ಅಂತ. ಚೆನ್ನಾಗಿರತ್ತೆ, ಬೆಳಗಾವ್ ಕಡೆಯವರಿಗೆಲ್ಲ ಗೊತ್ತು ಇದರ ಟೇಸ್ಟ್. ಆದ್ರೆ ನಮ್ ಈ ಕಡೆ ಎಲ್ಲ ತುಂಬಾ ಕಡಿಮೆ ಅಲ್ವಾ ರೀ?
ಹ್ಞೂ
ಹ್ಮ್ ಇವಿಷ್ಟು. ಇವತ್ತು ಮನೆಯಲ್ಲಿ ನಾನ್ ವೆಜ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ನಾನ್ ವೆಜ್ ಅಂತಂದ್ರೆ ಫಿಶ್ ಇವತ್ತು, ಚಿಕನ್ ಅಲ್ಲ ಅಲ್ಲ ನೋಡುವ.
ಹ್ಞೂ ನಾ ಶಾಪಿಗೆ ಹೊರಟೆ.
ನಮ್ಮ ಮನೆಯವರು ಶಾಪಿಗೆ ಆವಾಗ್ಲೇ ಹೊರಡ್ತಾ ಇದ್ರು, ಒಂದು ಕೆಲಸ ಮಾಡ್ತಾ ಇದ್ರು ಆನ್ಲೈನ್, ಹಾಗಾಗಿ ಇನ್ನ ಹೋಗಿಲ್ಲ. ಇವಾಗ್ಲೂ ಕೂಡ ಏನೋ ಕೆಲಸ ಮಾಡ್ತಾ ಕೂತಿದ್ರು ಲ್ಯಾಪ್ಟಾಪ್ ಅಲ್ಲಿ, ಇವಾಗ ಹೊರಡ್ತಾರೆ. ಇವತ್ತು ಸ್ವಲ್ಪ ಲೇಟು. ನಮ್ದೇ ಓನ್ ಶಾಪ್ ಆಗಿರೋದ್ರಿಂದ ನಮ್ಗೆ ಅಂದ್ರೆ ಅಲ್ಲಿ ಹೇಗ್ ಕೆಲ್ಸಗಳಿರುತ್ತೋ ಹಾಗೆ ಬ್ಯಾಲೆನ್ಸ್ ಮಾಡ್ತೀವಿ. ಅಲ್ಲಿ ಜಾಸ್ತಿ ಕೆಲಸ ಇದ್ದಾಗ ಅಂಗಡಿನಲ್ಲೇ ತುಂಬಾ ಹೊತ್ತಿರ್ತಾರೆ ಈ ತರ.
ಹ್ಞೂ.
ಆ ಬೆಳಿಗ್ಗೆ ಚೂರ್ ಲೇಟ್ ಹೋದ್ರು ರಾತ್ರಿ ಬರೋದಕ್ಕೆ ಲೇಟ್ ಏನೆ ಅವರಿಗೆ, ಹತ್ತು ಗಂಟೆ ಹತ್ತುವರೆಗೆಲ್ಲ ಕ್ಲೋಸ್ ಮಾಡಿ ಬರ್ತಾರೆ ಈ ತರ. ಇದನ್ನ ತಿಂದು ಸಿಗ್ತೀನಿ ಸ್ನೇಹಿತರೆ. ಆಮೇಲೆ ನನ್ಗೆ ಯಾರಾದ್ರೂ ಏನಾದ್ರೂ ಕಳಿಸಿದಾಗ ಅಥವಾ ಯಾರಾದ್ರೂ ಏನಾದ್ರೂ ಕೊಟ್ಟಾಗ ನನ್ಗೆ ಅದನ್ನು ಓಪನ್ ಮಾಡೋವರೆಗೂ ಪುರ್ಸೊತ್ ಇರೋದಿಲ್ಲ ಈ ತರ. ನಾನು
ಮಧ್ಯಾಹ್ನ ಊಟಕ್ಕೆ ಇವತ್ತು ಬಂಗಡೆ ಮೀನ್ ಸಾರು, ರೈಸು, ಹಾಗೆ ಅಕ್ಕ ಬಂದು ಫ್ರಾನ್ಸ್ ಫ್ರೈ ಕೊಟ್ಬಿಟ್ಟು ಹೋಗಿದ್ರು. ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ಹ್ಮ್ ತಿನ್ಬಿಟ್ಟು ಇವಾಗ ಮೂರ್ ಮಿಕ್ಕಿದೆ.
ಟೈಮ್ ಎಷ್ಟಾಯಿತು?
ಎರಡೂವರೆ.
ಎರಡೂವರೆ. ಇವಾಗ ತಾನೇ ಊಟ ಆಯಿತು. ಫುಲ್ ಮೋಡದ ವಾತಾವರಣ. ಇವತ್ತು ರಾತ್ರಿನೂ ಮಳೆ ಬಂದ್ರೂ ಬಂತು. ನೀನೇನು ಬಿದ್ದಿತ್ತಲ್ಲ ಮಳೆ?
ಹ್ಞೂ.
ಹ್ಞೂ, ಹಾಯ್ ಮಾಡ್ರಿ. ಹ್ಞೂ, ಇವತ್ತು ನಮ್ಮ ಮನೆಯಲ್ಲಿ ನಾನ್ ವೆಜ್ ಊಟ ಊಟ ಆಯಿತು. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟದಕ್ಕಿನ ಜರಡಿ ಹಿಡ್ಕೊಳ್ಬೇಕು, ಸ್ವಲ್ಪ ಸುರ್ಬಾಗಿದೆ.
ಮಧ್ಯಾಹ್ನ ಒಂದು ಅರ್ಧ ಗಂಟೆ ನಿದ್ದೆ ಕೂಡ ಮಾಡಿ ಎದ್ದೆ ಇವತ್ತು. ಹಾಗೆ ಅಕ್ಕಿನ ಜರಡಿ ಹಿಡಿಯೋಣ ಅಂತ ಬಂದಿದ್ದೀನಿ. ಸುರ್ಬಾಗ್ಬಿಟ್ಟಿದೆ. ಯಾವಾಗ್ಲೂ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಒಂದು ಇಪ್ಪತ್ತೈದು ಕೆಜಿ ಬ್ಯಾಗನ್ನೇ ತಂದ್ಬಿಟ್ಟು ಈ ಡ್ರಮ್ಮಿಗೆ ಹಾಕಿಟ್ಬಿಡ್ತೀವಿ. ಯಾವತ್ತೂ ಕೂಡ ಸುರ್ಬಾಗಿದ್ದಿಲ್ಲ. ಒಂದು ಏಳರಿಂದ ಎಂಟು ಕೆಜಿಯಷ್ಟು ಅಕ್ಕಿ ಇತ್ತು, ಸುರ್ಬಾಗ್ಬಿಟ್ಟಿತ್ತು. ಹಾಗಾಗಿ ಜರಡಿ ಹಿಡಿದು ತೆಗಿಯೋಣ ಅಂತ ಬಂದಿದ್ದೀನಿ. ಐದ್ ಕೆಜಿ ಎಲ್ಲ ತಂದ್ರೆ ನಮ್ಗೆ ಲಾಸ್ ಆಗತ್ತೆ. ಅಂದ್ರೆ ನಾವು ಲೆಕ್ಕ ಮಾಡಿ ನೋಡಿದ್ರೆ ಇಪ್ಪತ್ತೈದ್ ಕೆಜಿ ಬ್ಯಾಗ್ ತಂದ್ರೇನೆ ಲಾಭ ಅಂತ ನಮ್ಗನ್ಸತ್ತೆ. ಹಾಗೇನೆ ನಾವು ಎರಡ್ ಹೊತ್ತುನು ರೈಸ್ ಊಟ ಮಾಡ್ತೀವಿ ಅಲ್ವಾ, ಐದ್ ಕೆಜಿ ಎಲ್ಲ ತಂದ್ರೆ ಬೇಗನೆ ಮುಗ್ದು ಹೋಯ್ತು ಅನ್ನೋ ತರ ನಮ್ಗೆ ಫೀಲ್ ಆಗತ್ತೆ. ಅದೇ ಇಪ್ಪತ್ತೈದ್ ಕೆಜಿ ಬ್ಯಾಗ್ ತಂದ್ರೆ ಮೂರ್ ತಿಂಗ್ಳ, ಮೂರುವರೆ, ನಾಲ್ಕ್ ತಿಂಗ್ಳ ಹತ್ತತ್ರ ಬರತ್ತೆ ಅಂತ ನಾನ್ ಅನ್ಕೊಂಡಿದೀನಿ. ಯಾವತ್ತೂ ಕೂಡ ಲೆಕ್ಕ ಹಾಕಿದ್ದಿಲ್ಲ. ಹಾಗೆ ಈ ರವಾ ಗಾಳ್ಸೋದ್ರಲ್ಲಿ ಜರಡಿ ಹಿಡಿಯೋಣ ಅಂತ ಬಂದು ಕೂತೆ, ನೋಡಿದ್ರೆ ಹಾಗೇ ಇಲ್ಲ, ಹೋಗ್ತಾನೆ ಇರ್ಲಿಲ್ಲ. ಹಾಗೆ ಮಧ್ಯದ ಮಧ್ಯದಲ್ಲಿ ಗುಡ್ಸಿ ಹೊರಗಡೆ ಹಾಕ್ತಾ ಇದ್ದೆ ಈ ಸುರ್ಬನ್ನ. ಆಮೇಲೆ ನಾನು ಈ ಗೆರ್ಸಿ ಬರುತ್ತಲ್ವಾ, ಅದ್ರಿಂದ ಗೇರ್ ಬಿಟ್ಟು ತೆಗಿತಾ ಇದ್ದೀನಿ ಸುರ್ಬೆಲ್ಲಾನು. ಡ್ರಮ್ ಅನ್ನ ಮೇಲ್ಗಡೆ ಇಟ್ಟಿದ್ದೀನಿ, ನೆಲಕ್ಕಿಟ್ರೆ ಮತ್ತೆ ಬಂದು ಡ್ರಮ್ಮಿನ ಮೇಲೆಲ್ಲ ಹತ್ಕೊಳ್ತದೆ ಸುರ್ಬು ಅಂತ. ಅಕ್ಕಿ ಎಲ್ಲ ಜರಡಿ ಹಿಡ್ದು ನಾನು ಡ್ರಮ್ಮಿಗೆ ಹಾಕಿ ನೆಲ ಒರೆಸಿ ಹಾಗೆ ಕೆಳಗಡೆ ಹೋಗ್ತಾ ಇದ್ದೀನಿ. ಬಟ್ಟೆ ಒಣ ಹಾಕಿದ್ದೆ, ಬಟ್ಟೆ ತರೋಣ ಅಂತ. ಇವಾಗಂತೂ ಬೆಳಿಗ್ಗೆ ಬಟ್ಟೆ ಒಣ ಹಾಕಿದ್ರುನು ಸಂಜೆ ಆದ್ರೂನು ಆರೋದೇ ಇಲ್ಲ.
ಸಣ್ಣ ಪಪ್ಪಿನೂ ಟೀಗ್ ಬರಲಿಲ್ಲ ಸನಾ. ನನ್ನ ಮಗ ಪ್ರಯೋಗ ಮಾಡ್ತಾವ್ನೆ, ಪ್ರಯೋಗ. ಬೇಡ ಮಗ್ನೆ.
ನಮ್ಮ ಮನೆಯವರು ಸಂಜೆ ಟೀಗ್ ಬರ್ತಾ ನಮ್ಮ ಮಾವನ್ ಮಗನನ್ನ ಕರ್ಕೊಂಡ್ ಬಂದಿದ್ದಾರೆ. ಅಂಗಡಿ ಹತ್ರ ಬಂದಿದ್ನಂತೆ ನಮ್ಮ ಮಾವನ್ ಮಗ. ಒಂದು ಎರಡ್ ವರ್ಷದ ಹಿಂದೆ ನಾನು ಹೋಗಿದ್ದೆ ಕೂಡ, ಆವಾಗ ವಿಡಿಯೋ ಮಾಡಿದ್ದೆ. ಹ್ಮ್, ಅಜ್ಜಿ ಮನೆಗೆ ಹೋದಂತಹ vlog. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ನೋಡ್ಬೋದು. ನಾನು ನಮ್ಮ ಮಾವನ್ ಮಗ್ ಮಗನಿಗೆ ನೋಡ್ದೇನೆ ಒಂದು ಎರಡ್ ವರ್ಷ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಾನ್ ಕೇಳ್ತಾ ಇದ್ದೆ, ಯಾಕೆ ಇಷ್ಟು ದಪ್ಪ ಆಗಿದ್ಯಾ, ಸ್ವಲ್ಪ ಸಣ್ಣ ಆಗು, ಡಯಟ್ ಮಾಡು ಅಂತೆಲ್ಲ ಹೇಳ್ತಾ ಇದ್ದೆ. ಹ್ಮ್ ಮತ್ತೆ ವಿಡಿಯೋ ನೋಡಿ ಹೇಳೋದಿಲ್ವಾ, ನಿಮ್ಮ ಮಾವನ್ ಮಕ್ಳೆಲ್ಲ ಇಷ್ಟು ದಪ್ಪ ಇದ್ದಾರೆ ಅಕ್ಕ, ನೀವ್ ಯಾಕೆ ಸಣ್ಣ ಇದ್ರಿ ಅಂತ ನನ್ಗ್ ಕೇಳ್ತಾರೆ ಅಂತ ಹೇಳಿ ತಮಾಷೆ ಮಾಡ್ತಾ ಇದ್ದೆ. ಹ್ಮ್ ಅದು ಅವ್ರವ್ರ ದೇಹದ ಪ್ರಕೃತಿ ಅಲ್ವಾ. ಅವನು ಸಡನ್ ಆಗಿ ಒಂದೇ ಸಮನೆ ದಪ್ಪ ಆಗಿದ್ದಾನೆ. ನನಗೂ ಕೂಡ ನೋಡಿ ಶಾಕ್ ಆಯ್ತು. ಹ್ಮ್ ಹಾಗೆ ಇವಾಗ ಟೀ ಮಾಡ್ಕೊಂಡ್ ಬಂದೆ. ಸಂಜೆ ಸುಮಾರು ಆರ್ ಗಂಟೆ ಆಗಿತ್ತು. ಹಾಗೆ ಪಾಸ್ ಆಗ್ತಾ ಇದ್ನಂತೆ ನಮ್ಮನೆಯವರ ಅಂಗಡಿ ರೂಟಲ್ಲಿ. ಹಾಗೆ ಇವ್ರ ಅಂಗಡಿ ಹತ್ರ ಬಂದು ಮಾತಾಡ್ತಾ ಇದ್ನಂತೆ. ಇವ್ರು ಬಾ ಟೀ ಕುಡ್ಕೊಂಡ್ ಬರುವಂತೆ ಅಂತ ಕರ್ಕೊಂಡ್ ಬಂದಿದ್ರು. ತುಂಬಾ ದಿನಗಳ ನಂತರ ಬಂದಿರೋದು. ಹಾಗೆ ನಾನು ಕೂಡ ಅವನನ್ನ ನೋಡ್ದೇನೆ ಹೇಳ್ದೆ ಅಲ್ವಾ, ಎರಡ್ ವರ್ಷ ಹತ್ತತ್ರ ಆಗಿತ್ತು ಅಂತ. ಮಾತಾಡೋದಕ್ಕೆ ತುಂಬಾ ವಿಷಯಗಳಿತ್ತು. ಹಾಗೇನೆ ಮಾತಾಡ್ತಾ ಕೂತಿದ್ವಿ. ನನ್ ಹತ್ರ ಹೇಳ್ತಾ ಇದ್ದ, ನೋಡು ಅಕ್ಕ ನೀನು ವಿಡಿಯೋ ಎಲ್ಲ ಮಾಡಿ ನನ್ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ಬೇಡ, ನನ್ vlog ನೋಡ್ತೀನಿ, ನನ್ನನ್ನ ಹಾಕ್ದ್ರೆ ಸರಿ ಇರೋದಿಲ್ಲ ನೋಡು ಅಂತ ಹೇಳ್ತಾ ಇದ್ದ, ತಮಾಷೆ ಮಾಡ್ತಾ ಇದ್ದ. ಹಾಗೆ ನಾನು ಕೂಡ ಕೂತ್ಕೊಂಡು ಟೀ ಎಲ್ಲ ಕುಡ್ದೆ. ಟೀ ಎಲ್ಲ ಕುಡ್ದು ಮಾತಾಡಿದ್ವಿ. ಸುಮಾರು ಏಳುವರೆವರೆಗೂನು ಮಾತಾಡಿದೀವಿ. ಹಾಗೆ ಅವನು ಮನೆಗ್ ಹೋಗ್ತೀನಿ ಅಂತ ಹೊರಟ. ನಮ್ಮನೆಯವರು ಶಾಪಿಗೆ ಹೋದ್ರು. ಸಾನು ಪಾಪು ಆವಾಗ್ಲೇ ಬಂದಿದ್ದ. ನಮ್ಮನೆಯವರು ಪ್ರೀತಮ್ ಬಂದಿದ್ದಾನೆ ಅಂಗಡಿ ಹತ್ರ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು ಕಾಲ್ ಮಾಡಿ. ಪಾಪು ಆ ಸುದ್ದಿ ಕೇಳ್ದವನೇ ಓಡ್ ಹೋಗಿದ್ದ ಕೆಳ್ಗಡೆ. ಯಾರಾದ್ರೂ ಬರ್ತಾರೆ ಅಂತಂದ್ರೆ ಇರೋದೇ ಇಲ್ಲ ಅವನು. ಅಕ್ಕ ಪಾಪುಗೆ ಹೋಮ್ವರ್ಕ್ ಎಲ್ಲ ಮಾಡ್ಸಿದ್ರು ಇವತ್ತು. ಪ್ರೀತಮ್ ಬಂದಷ್ಟೊತ್ತಿಗೆ ಎಲ್ಲ ಹೋಮ್ವರ್ಕ್ ಮಾಡಿ ಮುಗಿಸಿದ್ದ. ಅಕ್ಕ ಸುಳ್ಳು ಹೇಳ್ಬಿಟ್ಟು ಸಾನುಗೆ ಹೋಮ್ವರ್ಕ್ ಮಾಡ್ಸಿದ್ದಾರೆ ಹ್ಮ್ ಅವರು ಸರು ಅಂತೆಲ್ಲ ಹೇಳ್ಬಿಟ್ಟು. ಇವತ್ತಿನ ದಿನ ಮಾತ್ರ ತುಂಬಾ ತಮಾಷೆ ಆಗಿತ್ತು. ಹ್ಮ್ ಏನೋ ಒಂಥರ ತುಂಬಾ ಖುಷಿ ಅಂತ ಅನ್ಸ್ತಾ ಇತ್ತು ಅವ್ನ್ ಬಂದ್ ಹೋಗಿದ್ ನಂತ್ರನು.
ಸಾನು ಪಾಪು ಮತ್ತೆ ಈಗ ಬಂದ ಅಲ್ಲ ಮಗ. ಹ್ಮ್
ಪಾಪು ಬಂದು ಆಟ ಆಡ್ತಾ ಇದ್ದಾನೆ. ಪೇಪರ್ ಕಟಿಂಗ್ ಮಾಡುವ ಬಾ ಚಿಕ್ಕಮ್ಮ ಅಂತ ನನ್ಗೆ ಕರೀತಾ ಇದ್ದ. ಇವತ್ತು ಅವನೇ ಏನೆಲ್ಲ ಕಟಿಂಗ್ ಮಾಡ್ತಾ ಇದ್ದಾನೆ. ಅಭ್ಯಾಸ ಎಲ್ಲ ಆಗಿದೆ ಅಲ್ವಾ, ಹಾಗಾಗಿ ಆಟ ಆಡ್ತಾ ಇದ್ದ.
ವಿಡಿಯೋ ಮಾಡು.
ನೆಂದ್ರ ಫುಲ್ಲು. ಅಯ್ಯೋ ದೇವ್ರೆ,
ಫುಲ್ ಅದೇ
ಸೂಪರ್ ಮಳಿ.
ಪುಟಿ
ನಮ್ಮ ಮನೆಯವರು ಫುಲ್ ಒದ್ದೆ ಆಗಿ ಬಂದ್ರು. ಛತ್ರಿ ಮನೆಯಲ್ಲೇ ಇತ್ತು, ಛತ್ರಿ ತಗೊಂಡು ಹೋಗಿದ್ದಿದ್ರೆ
ಆರಾಮ್ ಬರ್ತಿತ್ತು.
ಆರಾಮ್ ಬರ್ಬೋದಿತ್ತು. ಸ್ವಲ್ಪ ಬೇಗನೆ ಬಂದ್ರು. ಏನಕ್ಕೆ ಅಂತಂದ್ರೆ ಇನ್ನ ಜೋರ್ ಮಳೆ ಸ್ಟಾರ್ಟ್ ಆದ್ರೆ ಅಂತ ಬೇಗನೆ ಬಂದ್ರಂತೆ. ನಾನು ಏನ್ ಇವ್ರು ಬೇಗನೆ ಬಂದ್ರು ಅಂತ ಅನ್ಕೊಂಡೆ. ತುಂಬಾ ಜೋರ್ ಮಳೆ ಇವತ್ತು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗದೆ ಮಳೆ.
ಹ್ಮ್
ಆ, ಪ್ರತಿದಿನ ಏನಾಗ್ತಾ ಇತ್ತು ಅಂದ್ರೆ ಇತ್ತೀಚೆಗೆ ಒಂದು ನಾಲ್ಕೈದು ದಿನ ಆಗಿತ್ತು ಮಧ್ಯರಾತ್ರಿ ಬಂದು ಹೋಗ್ತಾ ಇತ್ತು. ಇವತ್ತು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ. ಮಳೆಗಾಲನೋ ಚಳಿಗಾಲನೋ ಬೇಸಿಗೆಗಾಲನೋ ಒಂದು ಗೊತ್ತಾಗೋದಿಲ್ಲ, ವಾತಾವರಣ ಆಗಿದೆ ನಮ್ಮ ಕಡೆ. ಇವತ್ತು ಫುಲ್ ಸೆಕೆ ಆಗಿತ್ತು. ನಾನು ಅನ್ಕೊಂಡಿದ್ದೆ ಇವತ್ತು ರಾತ್ರಿ ಮಳೆ ಬರಬಹುದು ಅಂತ.
ತುಂಬ ಜೋರಾಗಿ ಬರ್ತಾ ಇದೆ ಹೊರಗಡೆ. ಇವಾಗ ಬೆಚ್ಚಗೆ ಹೊತ್ಕೊಂಡು ಮಲ್ಕೊಳ್ಬೇಕು, ಆದರೆ ಇನ್ನು ಊಟ ಆಗಲಿಲ್ಲ. ಊಟ ಮಾಡಿ ಬರುವಷ್ಟರಲ್ಲಿ ಈ ಮಳೆ ಹೊರಟೋಗಿರ್ತದೆ. ಅಂದರೆ ಜಾಸ್ತಿ ಹೊತ್ತೇನು ಹಿಡ್ಕೊಂಡು ಮಳೆ ಹುಯ್ತಾನೆ ಇರೋದಿಲ್ಲ. ಏನಿಲ್ಲ ಅಂತಂದ್ರೂ ಒನ್ ಅವರ್ ಅಥವಾ ಒಂದೆರಡು ಗಂಟೆ ಅಲ್ಲ ಅಷ್ಟೇ.
ಹ್ಞೂ
ಊಟಕ್ಕೆ ಹೋಗ್ತೀನಿ. ಇವತ್ತೇನು ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಈ ವ್ಲಾಗನ್ನು ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೊಂದು ಮುಕ್ಕಾಲು. ನನಗೆ ಸ್ವಲ್ಪ ಪೋಸ್ಟ್ ಆಫೀಸೆಲ್ಲ ಹೋಗೋ ಕೆಲಸ ಇದೆ, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ಕರೆಂಟ್ ಬೇರೆ ಇಲ್ಲ, ಕರೆಂಟ್ ತೆಗೆದಿದ್ದಾರೆ ಇವತ್ತು. ಮೂರು ಗಂಟೆಗೆ ಕೊಡ್ತಾರಂತೆ, ಬೆಳಿಗ್ಗೆ ಒಂಬತ್ತು ಗಂಟೆಗೇ ತೆಗೆದಿದ್ದಾರೆ. ಹ್ಯಾಂಡ್ ಬ್ಯಾಗ್ ಬೇಕು, ಏನಕ್ಕೆ ಅಂತಂದರೆ ಮೊಬೈಲು ಸ್ವಲ್ಪ ಪಾಸ್ಬುಕ್ಕು ಅದು ಇದು ಅಂತ ಹ್ಯಾಂಡ್ ಬ್ಯಾಗ್ ಬೇಕಾಗ್ತದೆ. ಹೊರಟಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ದೇವ್ರ ಮನೆಗೆ ಒಂದು ತೋರಣ ತರಬೇಕಂತ ಇದೆ, ಅದೊಂದು ಕೊಡ್ಸ್ರಿ ಅಂತ ಹೇಳ್ತಾ ಇದ್ದೀನಿ. ನೋಡಬೇಕು ಎಲ್ಲೆಲ್ಲಿ ಗಾಡಿ ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಅಲ್ಲಿಂದ ಎ ಆರ್ ಎಮ್ ಹೋಗ್ಬಿಟ್ಟು ಬರ್ಬೇಕಂತ. ರೆಡಿನಾ ರೀ?
ಹ್ಞೂ
ಊಟಕ್ಕೆ ರೈಸ್ ಮಾಡಿಟ್ಟಿದ್ದೀನಿ, ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದ್ದೀನಿ. ನಿನ್ನೆದು ಸ್ವಲ್ಪ ಸಾಂಬಾರಿತ್ತು, ಬಂದ್ಬಿಟ್ಟು ಬಿಸಿ ಮಾಡ್ತೀನಿ, ಅಂದರೆ ಸ್ವಲ್ಪ ಬಿಸಿ ಬಿಸಿಯಾಗಿ ಇರಲಿ ಅನ್ನೋಗೋಸ್ಕರ. ಹೋಗೋದು ಬರೋದು ಅರ್ಧ ಗಂಟೆ, ಅರ್ಧ ಇಂದ ಮುಕ್ಕಾಲು ಗಂಟೆ ಒಳಗಡೆ ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದು. ನಮ್ಮ ಮನೆಯವ್ರಿಗೆ ಎಲ್ಲಾದರೂ ಕರ್ಕೊಂಡು ಹೋದರೆ ಬೇಗ ಬೇಗನೆ ತಗೊಳ್ಬೇಕು, ಅಂದರೆ ಹೋಗಿದ್ದ ಕೆಲಸ ಎಲ್ಲ ಬೇಗ ಬೇಗನೆ ಮುಗಿಸ್ಕೊಳ್ಬೇಕು, ಇಲ್ಲಾಂದರೆ ಬೈತಾರೆ ನನಗೆ.
ಮನೆ ಕೀ ಹಾಕ್ಬಿಟ್ಟು ಹೊರಟೆ. ಮೊದ್ಲಿಗೆ ಎ ಟಿ ಎಂ ಹತ್ರ ಹೋಗಿದ್ವಿ. ಅಲ್ಲಿ ಒಂದು ನಾಲ್ಕೈದು ಜನ ನಮ್ಮನ್ನೇ ನೋಡ್ತಾ ಇದ್ರು. ಏನಕ್ ನೋಡ್ತಾ ಇದ್ದಾರೆ ಅವರು ಅಂತ ನಾನು ವಿಡಿಯೋನೇ ಮಾಡ್ಲಿಲ್ಲ ಅಲ್ಲಿ. ಆಮೇಲೆ ಅಲ್ಲಿಂದ ಹೊರಡ್ತಾ ಹೇಳ್ತಾ ಇದ್ರು ನಮ್ಮನೆಯವರಿಗೆ, ನಿಮ್ಮ ಮಿನಿ vlog ತುಂಬಾ ಚೆನ್ನಾಗಿ ಬರ್ತಾ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತೀರಿ ಅಂತ ಹೇಳ್ತಾ ಇದ್ರು.
ಪೋಸ್ಟ್ ಆಫೀಸಲ್ಲಿ ಇದೀವಿ ಈಗ. ಪೆಂಡಿಂಗ್ ಇರೋ ವರ್ಕ್ ಎಲ್ಲ ಮುಗಿಸ್ಕೊಳ್ತೀವಿ. Follow me,
Post office
follow me.
ಬಂದಿ.
ಹ್ಞೂ, ವರ್ಕ್ ಆಯಿತು.
ಪೋಸ್ಟ್ ಆಫೀಸಲ್ಲಿ ಕೆಲಸ ಮುಗಿಸಿ ಹಾಗೇನೆ ಪೆಟ್ರೋಲ್ ಬಂಕಿಗೆ ಬಂದ್ವಿ. ನಮ್ಮ ಮನೆಯವರಿಗೆ ಯಾವಾಗ್ಲೂನು ನನ್ನನ್ನ ಹೊರಗಡೆ ಕರ್ಕೊಂಡು ಹೋಗುವಾಗ್ಲೇ ನೆನಪಾಗತ್ತೆ ಗಾಡಿಗೆ ಪೆಟ್ರೋಲ್ ಇಲ್ಲ ಅಂತ. ನಾನ್ ಕೇಳ್ತೀನಿ ಯಾವಾಗ್ಲೂನು, ನೀವು ಮುಂಚೆನೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡ್ ಬರ್ಬೇಕು ತಾನೇ ಅಂತ. ಹ್ಮ್ ಇವಾಗ ಸೀದಾ ಅಲ್ಲಿಂದ ಎ ಆರ್ ಎಂ ಹೋದ್ವಿ. ನನ್ಗೆ ಹ್ಮ್ ಚಿಕ್ಕ ಪುಟ್ಟ ಎಲ್ಲ ಆ, ಸಾಮಗ್ರಿಗಳು ಬೇಕಾಗಿತ್ತು. ಹಾಗೇನೆ ನಾನು ಈ ಜಾಮೂನ್ ಪ್ಯಾಕೆಟ್ ನೋಡ್ತಾ ಇದ್ದೆ. ನಾನು ಯಾವತ್ತೂ ಕೂಡ ಆಶೀರ್ವಾದ್ ಜಾಮೂನ್ ಪ್ಯಾಕೆಟ್ ಅನ್ನ ತಂದು ಟ್ರೈ ಮಾಡಿಲ್ಲ. ಯಾರಾದ್ರೂ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಹೋದಾಗ ಆ ಆಶೀರ್ವಾದ್ ಜಾಮೂನ್ ತಂದು ಮಾಡ್ಬೇಕು.
ಎಮ್ ಟಿ ಆರ್ ತರ್ತಾ ಇದ್ದೆ ಮುಂಚೆ ಎಲ್ಲ, ನನ್ಗೆ ಯಾಕೋ ಅಷ್ಟೊಂದು ಇಷ್ಟ ಆಗ್ತಾ ಇರ್ಲಿಲ್ಲ. ಇತ್ತೀಚೆಗೆ ತರೋದೇ ಬಿಟ್ಬಿಟ್ಟಿದೀನಿ. ಆಶೀರ್ವಾದ ಜಾಮೂನ್ ಪ್ಯಾಕೆಟು ಚೆನ್ನಾಗಿದ್ಯಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಹಾಗೆ ಅಲ್ಲಿಂದ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ನನ್ಗೊಂದು ತೋರಣ ಬೇಕಾಗಿತ್ತು. ಅಲ್ಲಿ ಇಲ್ಲ, ಪಕ್ಕದ ಅಂಗಡಿನಲ್ಲಿದೆ ನೋಡಿ ಅಂತ ಹೇಳಿದ್ರು. ಅಲ್ಲಿ ತಗೊಂಡ್ವಿ. ಆದ್ರೆ ಹ್ಮ್ ಅದು ಮನೆಗ್ ಬಂದು ನೋಡಿದ ನಂತರ ಲೆಂತ್ ಕಡಿಮೆ ಇತ್ತು. ಹಾಗೆ ಅಲ್ಲಿಂದ ಬೇಕ್ರಿ ಹೋಗಿದ್ದೆ ಜ್ಯೂಸ್ ತರ್ಬೇಕಂತ. ನಾನ್ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನನ್ಗೆ ಮಾತಾಡುವಷ್ಟು ಶಕ್ತಿ ಇಲ್ಲ, ನನ್ಗೆ ತುಂಬಾ ಹಸಿವೆ ಆಗಿದೆ ರೀ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವರು ತೋರಣ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಆದ್ರೆ ನಾನು ಹೇಳ್ದೆ ಅಲ್ವಾ, ಲೆಂತ್ ಅದು ಸ್ವಲ್ಪ ಕಡಿಮೆ ಇದೆ. ಆಮೇಲೆ ದಾರ ಎಲ್ಲ ಕಟ್ಬಿಟ್ಟು ಹಾಕಿದ್ರು. ನಾನು ಹೇಳ್ತಾ ಇದ್ದೆ, ಅಷ್ಟೊಂದು ಚಂದ ಕಾಣೋದಿಲ್ಲ ರೀ ದಾರ ಎಲ್ಲ ಕಟ್ಟಿದ್ರೆ, ಮತ್ತೆ ನಾವು ಎಕ್ಸ್ಟ್ರಾ ದಾರ ಕಟ್ಟಿದ್ರೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಿಗೆ ಅದು ಹುಸ್ದೋಗ್ಬಿಡ್ತು. ನೋಡೋಣ, ಇನ್ನ ಎಲ್ಲಾದ್ರೂ ಕೇಳ್ ನೋಡ್ತೀನಿ. ಹ್ಮ್ ದೇವ್ರ ಮನೆಗೆ ಒಂದು ತೋರಣ ಹಾಕ್ಬೇಕು ಚೆನ್ನಾಗಿರೋದು. ಹ್ಮ್ ಇದು ಚೆನ್ನಾಗಿತ್ತು, ಹೇಳ್ದೆ ಅಲ್ವಾ ಲೆಂತ್ ಕಡಿಮೆ ಇದೆ ಅಂತ. ಹಾಗೆ ನಾನು ಮೊಟ್ಟೆ ತಂದಿದ್ದೆ ಬರ್ತಾ. ನಿನ್ನೆದು ಸ್ವಲ್ಪ ಸಾಂಬಾರಿತ್ತು, ಮೊಟ್ಟೆ ತಿನ್ಬೇಕಂತ ಅನ್ಸ್ತಾ ಇತ್ತು. ನಾನಿಲ್ಲಿ ಮೊಟ್ಟೆನ ಒಡೆದು ಹಾಕ್ಬಿಟ್ಟು ಹಾಗೆ ಉಪ್ಪು ಮತ್ತೆ ಖಾರ ಪೌಡರ್ ಹಾಕ್ತಾ ಇದ್ದೀನಿ. ಹ್ಮ್ ತುಂಬಾ ದಿನಗಳಾಗಿತ್ತು ಮೊಟ್ಟೆ ತಿಂದೇನೆ ಅಂತ. ವಾರಕ್ಕೊಮ್ಮೆ ಆದ್ರೂನು ತಿನ್ಬೇಕು ಅಂತ ನನ್ಗೆ ಆಸೆ ಆಗತ್ತೆ. ಮೊದ್ಲಿಗೆ ಊಟ ಮುಗಿಸ್ಕೊಂಡು ಕಿಚನ್ ಕ್ಲೀನ್ ಮಾಡ್ತೀನಿ. ಹಾಗೆ ಈ vlog ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.